ಎಲ್ಲ ಆತ್ಮ ಜೊತೆಗಳಿಗೆ ನನ್ನ ಸಾಷ್ಟಾಂಗ ಪ್ರಣಾಮಗಳು. ವರಮಹಾಲಕ್ಷ್ಮಿಯ ಹಬ್ಬದ ಪ್ರಯುಕ್ತ ತಮ್ಮೆಲ್ಲರಿಗೂ ಶುಭಾಶಯಗಳು. ಈ ದಿನ ವರಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತ ಮಹಾಲಕ್ಷ್ಮಿ ನಮಗೆ ಕೊಡುವ ಪ್ರಸಾದ, ವರಪ್ರಸಾದದ ಬಗ್ಗೆ ಚಿಂತನೆ ಮಾಡೋಣ. ಪ್ರಸಾದಕ್ಕೆ ಕೃಪೆ ಅಂತ ಹೇಳ್ತಾರೆ, ಗ್ರೇಸ್ ಅಂತ ಹೇಳ್ತಾರೆ, ಸಿಂಕ್ರೊನಿಸಿಟಿ ಅಂತ ಹೇಳ್ತಾರೆ. ಆ ವರಪ್ರಸಾದದ ಬಗ್ಗೆ ಚಿಂತನೆ ಮಾಡೋಣ. ಪ್ರಸಾದ ಅಂದ್ರೆ ನಮ್ಗೆ ಏನು ಸಂತೋಷ ಕೊಡ್ತದೆ, ಏನು ಒಳ್ಳೇದು ಮಾಡ್ತದೆ, ಅದಕ್ಕೆ ಪ್ರಸಾದ ಅಂತ ಹೇಳುದು. ವರಪ್ರಸಾದ ಅಂದ್ರೆ ಅತ್ಯಂತ ಅತ್ಯಂತ ಶ್ರೇಷ್ಠವಾದ ಪ್ರಸಾದ ಯಾವುದದು? Atmajnana, ಜೀವನ್ಮುಕ್ತಿ. ಹಾಗಾಗ್ಬಿಟ್ಟು ವರಮಹಾಲಕ್ಷ್ಮಿ ವ್ರತ ದಿವಸ ವರಪ್ರಸಾದದ ಬಗ್ಗೆ ಚಿಂತನೆ ಮಾಡೋಣ. ಇಂಗ್ಲಿಷ್ನಲ್ಲಿ ಇದಕ್ಕೆ ಗ್ರೇಸ್ ಅಂತ ಹೇಳ್ತಾರೆ. ಪ್ರಸಾದ, ಕೃಪೆ ಅಥವಾ ಗ್ರೇಸ್ ಇದು ಹೇಗೆ ಬರ್ತದೆ, ಎಲ್ಲಿಂದ ಬರ್ತದೆ, ಯಾವಾಗ ಸಿಗುತ್ತೆ ಅಂದ್ರೆ ನಮ್ಗೆ ಗೊತ್ತಾಗಲ್ಲ. ಕೃಪೆ ಅಂದ್ರೆ ನಮ್ಮ ಜೀವನದಲ್ಲಿ ನಮಗೆ ಏನು ಕೊಟ್ಟಿದ್ದಾರೆ, ಏನು ಕೊಡಲ್ಪಟ್ಟಿದೆ, ಏನು ನಮಗೆ ಸಿಕ್ಕಿದೆ, ಅದಕ್ಕೆ ಕೃಪೆ ಅಂತ ಹೇಳುದು. ಏನೇನು ಸಿಕ್ಕಿದೆ ನಮಗೆ? ಈ ಸುಂದರವಾದ ಪಂಚಭೂತಗಳಿಂದ ಕೂಡಿದ ಪೃಥ್ವಿ, ಆಕಾಶ, ವಾಯು, ಜಲ, ಅಗ್ನಿ, ಪೃಥ್ವಿ, ಭೂಮಿ ಭಗವಂತ ಕೊಟ್ಟಿದ್ದಾನೆ. ಯಾರಿಗೂ ಕೇಳಿಲ್ಲ, ನಿನಗೆ ಬೇಕೋ ಬೇಡ ಅಂತ ಕೇಳಿ ತಗೊಳಪ್ಪ ಅಂತ ಕೊಟ್ಟಿದ್ದಾನೆ. ನಮಗೆ ದೇಹ ಕೊಟ್ಟಿದ್ದಾನೆ, ಪಂಚಭೂತಗಳಿಂದ ಆದ ದೇಹ. ಈ ದೇಹದಲ್ಲಿ ಕಣ್ಣು, ಕಿವಿ, ಮೂಗು, ನಾಲಿಗೆ, ಹೊಟ್ಟೆ, ಎದೆ ಎಲ್ಲ ಕೆಲಸ ಮಾಡ್ತಾ ಇದೆ. ತಲೆ ಸರಿಯಾಗಿ ಕೆಲಸ ಮಾಡ್ತಾ ಇದೆ. ಇದರಲ್ಲಿ ನಾನೇನು ಕೇಳೇ ಇಲ್ಲ, ನನಗೆ ಕೊಡಲಾಗಿದೆ. ಏನು ಕೊಡಲಾಗಿದೆ ಅದಕ್ಕೆ ಕೃಪೆ ಅಂತ ಹೇಳುದು, ಗ್ರೇಸ್ ಅಂತ ಹೇಳುದು. ಕೇಳ್ಬೇಕಾದ್ರೆ ನಮ್ಗೆ ಏನ್ ಕೇಳ್ಬೇಕಂತ ಗೊತ್ತಿಲ್ಲ, ಅದೆಲ್ಲ ಕೊಟ್ಟಾಗ್ಬಿಟ್ಟಿದೆ ನಮ್ಗೆ. ಅದಕ್ಕೆ ಗ್ರೇಸ್ ಅಂತ ಹೇಳುದು, ಕೃಪೆ ಅಂತ ಹೇಳುದು. ಇದೆಲ್ಲ ಸಾಮಾನ್ಯ ಕೃಪೆ, ಎಲ್ಲರಿಗೂ ಸಿಗುತ್ತದೆ, ಎಲ್ರಿಗೂ ಕೊಡ್ತಾರೆ. ಅದ್ರ ವಿಶೇಷ ಏನಪ್ಪಾ? ಹಾಗೆ ವಿಶೇಷ ಕೃಪೆ ಅಂತ ಒಂದಿದೆ. ಅದು ವಿಶೇಷ ಕೃಪೆಗೆ ವರಪ್ರಸಾದ ಅಂತ ಹೇಳುದು. ಸಾಮಾನ್ಯ ಎಲ್ರಿಗೂ ಸಿಗೋದಕ್ಕೆ ಪ್ರಸಾದ ಅಂತ ಹೇಳುದು. ವರಪ್ರಸಾದ ಅಂದ್ರೆ ವಿಶೇಷ ಕೃಪೆ, ವಿಶೇಷ ಕೃಪೆ, ವಿಶೇಷ ಗ್ರೇಸ್. ಏನದು?
ಆ ವಿಶೇಷ ಕೃಪೆ ಏನಂದ್ರೆ, ನಮ್ಮ ಮನಸ್ಸು ಆತ್ಮನ ಕಡೆ ತಿರುಗುವುದು, ನಾನು ಯಾರು ಅನ್ನೋ ವಿಚಾರ ಮಾಡೋದು, ಮನಸ್ಸು ಅಂತರ್ಮುಖ ಆಗುದು, ಅದು ವಿಶೇಷ ಕೃಪೆ. ಇದನ್ನ ನಮ್ಮ ಇಂದ್ರಿಯಗಳು ಮನಸ್ಸು ಬಾಹ್ಯ ಪ್ರಪಂಚ ಕಡೆಗೆ ಹೋಗ್ತಾ ಇರ್ತವೆ. ಅದು ಬೇಕು, ಇದು ಬೇಕು, ಅದು ಬೇಡ, ಅದು ಸರಿ ಇದೆ, ಇದು ಸರಿ ಇದೆ. ನಮ್ಮ ಮನಸ್ಸು ಎಲ್ಲ ವಿಷಯ ವಸ್ತುಗಳ ಕಡೆ ತಿರುಗ್ತಾ ಇರ್ತದೆ. ವಿಷಯ ವಸ್ತುಗಳು ವಿಷಯವು ವಿಷಯ ವಿಷವು ನಮ್ಮ ಮನಸ್ಸನ್ನ ಪುನಃ ಪುನಃ ಯೋಚನೆ ಹುಟ್ಟಿಸ್ತದೆ. ಅದು ವಿಷಯಾಕಾರ ವೃತ್ತಿ ಅಂತ ಹೇಳ್ತಾರೆ ಅದಕ್ಕೆ. ಆ ವಿಷಯಾಕಾರ ವೃತ್ತಿಯಿಂದ ಆತ್ಮಾಕಾರ ವೃತ್ತಿ, ಬ್ರಹ್ಮಾಕಾರ ವೃತ್ತಿ ತಿರುಗಬೇಕು, ತಿರುಗುವುದು ಅದೇ ದೊಡ್ಡ ಕೃಪೆ. ಈ ಕೃಪೆ ಇದಕ್ಕೆ ವರಪ್ರಸಾದ ಅಂತ ಹೇಳಿ. ಕೃಪೆ ಹ್ಯಾಕ್ ಬರ್ತದೆ, ಯಾರಿಗ್ ಬರ್ತದೆ, ಯಾವಾಗ ಬರ್ತದೆ ಗೊತ್ತಿಲ್ಲ, ಹೇಳಕ್ಕಾಗಲ್ಲ. ಯಾಕಂದ್ರೆ ಪ್ರಪಂಚದಲ್ಲಿ ಎಲ್ಲವೂ ಕಾರ್ಯ ಕಾರಣ ಸಂಬಂಧದಿಂದ ಕೂಡಿದ್ದು, ಕರ್ಮಫಲದ ಫಲ. ಏನ್ ಕರ್ಮ ಫಲ? ನನ್ನ ಸಂಬಂಧಿಕರು, ನನ್ನ ಹೆಂಡತಿ ಮಕ್ಕಳು, ನನ್ನ ದುಡ್ಡು, ಅಧಿಕಾರ, ನನ್ನ ಕೆಲಸ ಎಲ್ಲ ಕರ್ಮಫಲ. ಕರ್ಮಫಲಕ್ಕೆ ಕಾರ್ಯ ಕಾರಣ ಇದೆ. ಇದು ಪ್ರಪಂಚ ಸಂಬಂಧಪಟ್ಟಿದ್ದು, ಕಾಸ್ ಅಂಡ್ ಎಫೆಕ್ಟ್. ಆದರೆ ಆಧ್ಯಾತ್ಮಿಕ ಸಂಬಂಧಪಟ್ಟಿದ್ದು, Atmajnana ಸಂಬಂಧಪಟ್ಟಿದ್ದು, ಅದು ಕಾರ್ಯಕಾರಣ ಸಂಬಂಧ ಇಲ್ಲ. ಅದು ಭಗವಂತನ ಕೃಪೆ, ಈಶ್ವರನ ಕೃಪೆ. ಈಶ್ವರನ ಕೃಪೆ ಅದು ಕಾಸ್ಲೆಸ್. ಅದಕ್ಕೆ ಏನ್ ಕಾರಣ, ಕಾರ್ಯಕಾರಣ ಸಂಬಂಧ ಹುಡುಕಕ್ಕಾಗಲ್ಲ ನಮಗೆ, ನಮ್ಗೆ ಗೊತ್ತೂ ಆಗಲ್ಲ, ಇರ್ಬೋದು, ನಮ್ಗೆ ಗೊತ್ತಾಗಲ್ಲ. ಕಾಸ್ಲೆಸ್ ಮರ್ಸಿ ಅಂತ ಹೇಳ್ತೇವೆ. ಭಗವಂತನ ಕೃಪೆ, ಅದಕ್ಕೆ ಕಾರ್ಯಕಾರಣ ಇಲ್ಲ. ನಮ್ಮ ಜೀವನದಲ್ಲಿ ನಮ್ಗೆ ಯಾವಾಗ ನಮ್ಮ ಮನಸ್ಸು ಅಂತರ್ಮುಖವಾಗಬೇಕು, ಯಾವಾಗ Atmajnana ಕಡೆ ಹೋಗ್ಬೇಕು, ನಮ್ಗೆ ಗೊತ್ತೇ ಇಲ್ಲ ಅಂತ ಅದು ಇದೆ ಅಂತ. ಅದು ನಮ್ಮ ಜೀವನದಲ್ಲಿ Atmajnana ದ ಬಾಗಿಲು ತೆರ್ಕೊಳ್ತದೆ ಭಗವಂತನ ಕೃಪೆ ಆದಾಗ. ಆವಾಗ ನಾನು ಹೇಳ್ಬೋದು, ಇದು ನಾನು ಒಳ್ಳೆ ಕರ್ಮ ಮಾಡಿದ್ದೀನಿ ಅಂತ ನಮ್ಮ ಮನಸ್ಸಿನಲ್ಲಿ ಹೇಳ್ಬೋದು, ಬಹುಶಃ ಯಾವುದೋ ಒಳ್ಳೆ ಕರ್ಮದಿಂದ ಆಗಿದ್ದು ಹೇಳ್ಬೋದು. ಆದ್ರೆ ಭಗವಂತನ ದೃಷ್ಟಿಯಲ್ಲಿ ಕಾಸ್ಲೆಸ್ ಮರ್ಸಿ ಅಂತ ಹೇಳ್ತೇವೆ. ಅಂದ್ರೆ ಕಾರ್ಯಕಾರಣ ಸಂಬಂಧ ಇಲ್ಲ. ಕಾರ್ಯಕಾರಣ ಸಂಬಂಧ ಪ್ರಪಂಚ ವ್ಯವಹಾರದಲ್ಲಿ ನಡೀತದೆ, ಹಾರಿಜಾಂಟಲ್ ಲೈನ್ ಅಲ್ಲಿ ನಡೀತದೆ. ನಮ್ಮ ಮೇಲಕ್ಕೆ ಎತ್ತರ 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 ಎತ್ತಬೇಕಾದ್ರೆ ಅದಕ್ಕೆ ಕೃಪೆ ಬೇಕು. ಕಾರ್ಯಕಾರಣ ಸಂಬಂಧ ಹುಡುಕ್ಬೇಕಾಗಲ್ಲ. ಅದು ನಾವು ಮನಸ್ಸಿನಲ್ಲಿ ಹೇಳ್ತೇವೆ, ನಾನು ಒಳ್ಳೆ ಕರ್ಮ ಮಾಡಿದ್ರೆ ಅದಕ್ಕೆ ಸಿಗುತ್ತೆ ಅಂತ ಹೇಳ್ಬೋದು ನಮ್ಮ ಮನಸ್ಸಲ್ಲಿ. Both are true. ಈಗ ನಾವು ವಿವರಿಸಬೇಕಾದ್ರೆ ಕರ್ಮ ಕರ್ಮಫಲದ ಬಗ್ಗೆ ಹೇಳ್ಬೇಕು. ಇದು ಒಳ್ಳೆ ಕರ್ಮ ಮಾಡಿದ್ದಕ್ಕೆ ಈ ಫಲ ಸಿಕ್ತು ಅಂತ ಹೇಳ್ಬೋದು ನಾವು. ನಮ್ಮ ವಿವರಣೆ ಯಾವಾಗಲೂ ಕಾರ್ಯಕಾರಣ ಸಂಬಂಧದಲ್ಲಿ cause and effect world ಇದೆ. ಬಟ್ ಎಚ್ಚರ ಆಗ್ತಾ ಇರೋದು, ಮೇಲಕ್ಕೆ ಹೋಗ್ತಾ ಇರೋದು ಕಾರ್ಯಕಾರಣ ಸಂಬಂಧ ಮೀರಿದ್ದು. ಅದನ್ನ ನಾವು ಎಕ್ಸ್ಪ್ಲೇನ್ ಮಾಡೋಕ್ಕಾಗಲ್ಲ. ನಾವು ವಿವರಿಸೋದು ಕಾರ್ಯಕಾರಣ ಸಂಬಂಧ ಹೇಳ್ಬೋದು ಅಷ್ಟೇ ನಮ್ಮ ವಿವರಣೆ.
ಆ ಭಗವಂತನ ಕೃಪೆ ಅದು ಕಾರ್ಯಕಾರಣ ಸಂಬಂಧಕ್ಕೆ ಮೀರಿದ್ದು, ಅದನ್ನು ವಿವರಿಸ್ಲಿಕ್ಕೆ ಆಗುದಿಲ್ಲ. ನಮ್ಮ ಭಾಷೆಯಲ್ಲಿ ನಾವು ಕಾರ್ಯ ಪುಣ್ಯ ಗುಡ್ ಒಳ್ಳೆ ಕರ್ಮ ಅಂತ ಹೇಳ್ಬೋದು ನಮ್ಮ ಭಾಷೆಯಲ್ಲಿ, ನಮಗೆ ಅರ್ಥ ಆಗುವ ಹಾಗೆ. ಆಯ್ತಾ? ಈಗ ಕಾರ್ಯಕಾರಣ ಸಂಬಂಧದಲ್ಲಿ ಆ ಮನಸ್ಸು ಆತ್ಮನ ಕಡೆ ತಿರುಗೋದು, Atmajnana ಕಡೆ ತಿರುಗೋದು ಯಾವಾಗತ್ತೆ ಗೊತ್ತಿಲ್ಲ, ಹೇಗಾಗತ್ತೆ ಗೊತ್ತಿಲ್ಲ, ನಮ್ಗೆ ಗೊತ್ತಿಲ್ಲದೆ ಇರೋದು, ನಮ್ಗೆ ಯಾವಾಗ ಬೇಕು ಅಂತ ಗೊತ್ತಿಲ್ಲ. ನಮ್ಮ ಜೀವನದಲ್ಲಿ ಯಾವಾಗ ನಮ್ಮ ಜೀವನಕ್ಕೆ ಏನು ಅಗತ್ಯವಾಗಿದೆ Atmajnana ಕಡೆ ತಿರುಗಲಿಕ್ಕೆ, ನಮ್ಮ ಉದ್ಧಾರಕ್ಕೆ ಏನ್ ಬೇಕು, ಅದು ಸರಿಯಾದ ಸಮಯದಲ್ಲಿ ಸರಿಯಾದ ರೀತಿಯಲ್ಲಿ ಎಲ್ಲಿಂದಲೋ ಬರುತ್ತೆ, ನನ್ನಿಂದ ಆಗಿ ಬಂದಲ್ಲ, ಯಾಕಂದ್ರೆ ನನ್ಗೆ ಏನ್ ಬೇಕಂತ ಗೊತ್ತಿಲ್ಲ. ಅದಕ್ಕೆ ಭಗವತ್ ಕೃಪೆ ಅಂತ ಹೇಳೋದು. Atmajnana ಕಡೆಗೆ ತಿರುಗಬೇಕಾದ್ರೆ ಆ ಭಗವತ್ ಕೃಪೆಗೆ ವರಪ್ರಸಾದ ಅಂತ ಹೇಳೋದು. ರಮಣ ಮಹರ್ಷಿಗಳು ಒಂದ್ ದಿವಸ, ಸಣ್ಣ ಹುಡುಗ, 16-18 ವರ್ಷದ ಹುಡುಗ, ಸಾವು ಅಂದ್ರೆ ಏನು ಅಂತ ಯೋಚನೆ ಮಾಡಿದ್ರು. ತಕ್ಷಣ ಹೃದಯ ಬಡಿದು ನಿಂತೋಯ್ತು, ದೇಹ ಸ್ಥಗಿತ ಆಯ್ತು. ಅರಿವಿನ ಬೆಳಕು ಮಾತ್ರ ಬೆಳಗ್ತಾ ಇತ್ತು. ನಾನು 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 ಅಂತ ಅಹಂ ಸ್ಫುರಣೆ. ಆ 18 ವರ್ಷದಲ್ಲಿ Atmajnana ಬಂದ್ಬಿಡುದು. ಇದೆಲ್ಲ ಕೃಪೆ, ವರಪ್ರಸಾದ. Atmajnana ದ ಏನು ಗೊತ್ತಿಲ್ಲದ್ರೂ Atmajnana ಬೆಳಗ್ತದೆ. Atmajnana ಏನಂತ ಗೊತ್ತಿಲ್ಲದ್ರು ನಮ್ಮ ಜೀವನದಲ್ಲಿ ಗುರು ಬರ್ತಾರೆ, Atmajnana ಬೋಧನೆ ಮಾಡ್ತಾರೆ. Atmajnana ಬೇಕಂತ ನಮ್ಗೆ ಗೊತ್ತಿರಲ್ಲ, ನಮ್ಗೆ ಏನ್ ಬೇಕಂತ ಗೊತ್ತಿಲ್ಲ, ನಾವೇನು ಹುಡುಕ್ಬೋದಲ್ಲ. ಇಲ್ಲಿ ಬೇಕಂತ ಗೊತ್ತಿಲ್ಲ, ಏನ್ ಬೇಕಂತ ಗೊತ್ತಿಲ್ಲ, ಆದ್ರೂ ನಮ್ಮ ಜೀವನದಲ್ಲಿ ಬರ್ತಲ್ಲ, ಅದಕ್ಕೆ ಕೃಪೆ ಅಂತ ಹೇಳೋದು. ಅದಕ್ಕೆ ವರಪ್ರಸಾದ, ಗುರುಪ್ರಸಾದ ಅಂತ ಹೇಳೋದು. ಆತ್ಮದ ಬಗ್ಗೆ ನಮ್ ಕಲ್ಪನೆ ಏನಿದೆ ರೀ? Atmajnana ಸಿಗುತ್ತೆ ನಮ್ ಜೀವನ, Atmajnana ಬೇಕು ನಮ್ಗೆ ಏನ್ ಗೊತ್ತಿದೆ? ಏನ್ ಗೊತ್ತಿಲ್ಲ. ನಮ್ಮ ಜೀವನದಲ್ಲಿ ಗುರು ಬರ್ತಾರೆ, ಅದು ಈಶ್ವರನ ಕೃಪೆ, ವರಪ್ರಸಾದ. ಗುರು ನಮ್ಗೆ Atmajnana ಬೋಧನೆ ಮಾಡ್ತಾರೆ, ಅದು ವರಪ್ರಸಾದ. ನಮ್ಗೆ ಗೊತ್ತಿಲ್ಲದು, ನಮ್ಮ ಬುದ್ಧಿಗೆ ಮನಸ್ಸಿಗೆ ಮೀರಿದ ವಿಚಾರ ಇದೆಯಲ್ಲ, ನಮ್ಮ ಜೀವನದಲ್ಲಿ ಬರ್ಲಿಸುವಾಗುತ್ತೆ. ಅದಕ್ಕೆ ಸಂಸ್ಕೃತ ಕನ್ನಡದಲ್ಲಿ ಹೇಳ್ತಾರೆ ದ್ವಿಜ ಅಂತ, ಎರಡು ಸಲ ಹುಟ್ಟಿದವರು ಅಂತ. ಒಂದ್ಸಲ ಹುಟ್ಟಿದಾಗ ತಾಯಿಯ ಹೊಟ್ಟೆಯಿಂದ ಹುಟ್ಟೋದು, ತಾಯಿ ಹೊಟ್ಟೆಯಿಂದ ಹುಟ್ಟಿದಾಗ ಮಾಯೆಯಲ್ಲಿ ಹುಟ್ಟುತ್ತಾರೆ. ಮಾಯಿಂದ ಹೊರಗೆ ಬರ್ಬೇಕಾದ್ರೆ ಗುರುವಿನ ಹೊಟ್ಟೆಯಲ್ಲಿ ಹುಟ್ಟಬೇಕು. ಅದಕ್ಕೆ ದ್ವಿಜ ಅಂತ ಹೇಳೋದು. ಗುರು ನಮ್ಮ ಜೀವನದಲ್ಲಿ ಪ್ರಾಪ್ತಿ ಆಗಬೇಕು. ಇದೆಲ್ಲ ಪ್ರಾಪ್ತಿ ಆಗೋದು ವರಪ್ರಸಾದದಿಂದ.
ಹಾಗಾಗ್ಬಿಟ್ಟು ವರಮಹಾಲಕ್ಷ್ಮಿ ವ್ರತ ದಿವಸ ಆ ಜಗನ್ಮಾತೆಯ ಕೃಪೆ ನಮ್ಮ ಜೀವನದಲ್ಲಿ ಬಂದದಕ್ಕೆ, ವರಪ್ರಸಾದ ಬಂದಕ್ಕೆ ನಾವು ಕೃತಜ್ಞತೆ ಅರ್ಪಣೆ ಮಾಡ್ತೇವೆ, ಧನ್ಯವಾದ ಅರ್ಪಣೆ ಮಾಡ್ತೇವೆ. ಅದು ವರಪ್ರಸಾದ. ನಮ್ಮ ಜೀವನದಲ್ಲಿ ಏನಿದೆ, ಏನಿಲ್ಲ, ಏನೇನಿಲ್ಲ. ದೇಹ ಇದೆ, ಮನಸ್ಸಿದೆ, ಬುದ್ಧಿ ಇದೆ, ಮೆದುಳು ಸರಿಯಾಗಿ ಕೆಲಸ ಮಾಡಿದೆ, ಆರೋಗ್ಯ ಇದೆ, ಕುಟುಂಬ ಇದೆ, ಕೆಲಸ ಇದೆ, ಇಲ್ಲೊಂದು ಮನೆ ಇದೆ, Atmajnana ಕೊಡ್ತಾ ಇದ್ದಾನೆ ಭಗವಂತ. ಇದಕ್ಕಿಂತ ದೊಡ್ಡ ಪ್ರಸಾದ ಏನ್ ಬೇಕು ನಿಮ್ಗೆ? ಆ ನಮ್ಮ ಮನಸ್ಸು ಏನತ್ತೆ, ಅದು ಬೇಕು, ಇದು ಬೇಕು, ಇನ್ನು ಬೇಕು, ಇನ್ನು ಬೇಕು, ಇನ್ನು ಬೇಕು ಅಂತ ಹೇಳ್ತದೆ. ಕೊರತೆ, ಕೊರಗು, ಸಿಕ್ಕಿದಷ್ಟು ತೃಪ್ತಿ ಇಲ್ಲ, ಇನ್ನು ಬೇಕು, ಇನ್ನು ಬೇಕು ಅಂತ. ಏನಿದೆ ಅದು ತೃಪ್ತಿ ಇಲ್ಲ. ಯಾವಾಗ ನಮಗೆ ಏನ್ ತೃಪ್ತಿ ಬಂದ ನಮ್ಮ ಹೃದಯ ತುಂಬಿ ಬರ್ತದೆ. ಹೃದಯ ತುಂಬಿ ಬಂದಾಗ ಕಣ್ಣಲ್ಲಿ ನೀರು ಬರ್ತದೆ. ಗ್ರೇಸ್. ಹೃದಯ ತುಂಬಿ ಬಂದಿದ್ಯಾ? ಆ ರಮಣ ಮಹರ್ಷಿಗಳಿಗೆ Atmajnana ಬಂದ್ಬಿಡ್ತದೆ. ನವಕೋಟಿ ನಾರಾಯಣದೊಬ್ರು ಇದ್ರು, ಅವನು ದೊಡ್ಡ ಶ್ರೀಮಂತ, ಆದ್ರೆ ಜಿಪುಣ ಅಂದ್ರೆ ಜಿಪುಣ, ಒಬ್ರಿಗೊಂದು ಪೈಸಾ ಕೊಡಲ್ಲ, ಒಂದು ಪೈಸಾ ಕೊಡಲ್ಲ. ನವಕೋಟಿ ಅಂದ್ರೆ 9 ಕೋಟಿ. ಯಾವಾಗ? 16ನೇ ಶತಮಾನ, 15ನೇ ಶತಮಾನದಲ್ಲಿ 9 ಕೋಟಿ. ಈಗ ಕಡೆಯ ಪಕ್ಷ ಒಂದು 40,000 ಕೋಟಿ ದುಡ್ಡು. ಅಷ್ಟು ಶ್ರೀಮಂತ ಅವನು, ಆಗರ್ಭ ಶ್ರೀಮಂತ. ಒಂದು ಸಾವಿರ ಯಾರೋ ಬಂದು ಬ್ರಾಹ್ಮಣ ಒಂದು ಕೇಳ್ತಾನೆ, ನನಗೊಂದು ಮಗನಿಗೆ ಉಪನಯನ ಮಾಡ್ಬೇಕು, ಒಂದು ದುಡ್ಡು ಕೊಡಿಯಪ್ಪ ಅಂತ. ಆಗಲ್ಲ ಅಂತ ಹೇಳ್ತಾನೆ. ಒಂದ್ ತಿಂಗಳು ವಾಪಸ್ ಕಳಿಸ್ತಾನೆ ಅವನ್ನ. ಕಡೆಗೆ ಅವ್ನು ಪ್ರತಿ ದಿವಸ ಬರ್ತಾನೆ, ಕಡೆಗೆ ಹೋಗ್ಲಿ ಅಂತ ಹೇಳ್ಬಿಟ್ಟು ಒಂದು ಪೈಸಾ ಕೊಡ್ತಾನೆ. ಒಂದು ಪೈಸಾ, ಅದು ಎಂತ ಪೈಸಾ? ಸವಕಲು ಪೈಸಾ, ಹಾಳಾದ್ದು ಕೊಡ್ತಾನೆ. ಆ ಸವಕಲ್ ಪೈಸಾ ತಗೊಂಡು ಹೋಗಿ ಅವನು ಅವನ ಹೆಂಡತಿ ಹತ್ರ ಹೋಗ್ತಾನೆ. ನಾರಾಯಣ್, ನವಕೋಟಿ ನಾರಾಯಣ್ ಹೆಂಡತಿ, ಅಮ್ಮ ನಿಮ್ ಗಂಡ ಒಂದು ಪೈಸಾ ಕೊಟ್ಟಿದ್ದಾನೆ ನನ್ನ ಮಗನ ಉಪನಯನ ಮಾಡ್ಲಿಕ್ಕೆ, ನೀವೇನಾದ್ರು ಕೊಡಿ ಅಂತ ಕೇಳ್ತಾನೆ. ಅವ್ರ ಹೆಂಡತಿ ಹೇಳ್ತಾಳೆ, ನನ್ನ ಹತ್ರ ಏನೂ ಇಲ್ಲಪ್ಪ, ಗಂಡ ನನಗೆ ಏನು ಕೊಡಲ್ಲ, ನನ್ನ ಮೂಗುತಿ ಇದೆ, ಮೂಗಿನ ಆಭರಣ, ಅದು ನನ್ನ ತಾಯಿ ಸದ್ಯ ಕೊಟ್ಟದ್ದು, ಅದನ್ನು ಕೊಟ್ಬಿಡ್ತೇನೆ ಅಂತ ಕೊಟ್ಬಿಡ್ತಾರೆ. ಈ ಬ್ರಾಹ್ಮಣ ಮೂಗುತಿ ಅಂತ ತಗೊಂಡೋಗಿ ಪುರಂದರ ಇವ್ರ ಹತ್ರ, ನವಕೋಟಿ ನಾರಾಯಣ ಹತ್ರ ಹೋಗ್ತಾರೆ. ಇದನ್ನು ಸ್ವಲ್ಪ ಮಾರಿ ನಂಗೆ ದುಡ್ಡು ಕೊಡಿ, ನನ್ನ ಮಗನಿಗೆ ಉಪನಯನ ಮಾಡ್ತೇನೆ ಅಂತ. ನವಕೋಟಿ ನಾರಾಯಣ ನೋಡಿದ್ರು ಗೊತ್ತಾಯ್ತು, ನನ್ನ ಹೆಂಡತಿಯ ಮೂಗುತಿ ಅಂತ ಗೊತ್ತಾಯ್ತು. ಅದನ್ನು ಹೋಗಿ ಬೀಗದಲ್ಲಿ ಇಡ್ತಾನೆ. ಒಂದು ನಿಮಿಷ ಕೂತ್ಕೊಂಡು ನಾನು ಬರ್ತೇನೆ ಅಂತ ಹೇಳ್ಬಿಟ್ಟು ಮನೆಗೆ ಹೋಗಿ ಹೆಂಡತಿ ಕೇಳ್ತಾನೆ, ನಿನ್ನ ಮೂಗುತಿ ಎಲ್ಲಿದೆ ಅಂತ. ಮೂಗುತಿ ನಾನು ಒಳಗೆ ತೆಗೆದಿಟ್ಟಿದ್ದೇನೆ ಅಂತ ಹೇಳ್ತಾನೆ. ತೋರ್ಸು ಅಂತ ಹೇಳ್ತಾನೆ. ಅಲ್ಲೇ ಅವಳು ಇನ್ನು ಗಂಡನಿಗೆ ಹೇಳಲಿಕ್ಕೆ ಆಗಲ್ಲ ಅಂತ ಹೇಳ್ಬಿಟ್ಟು ವಿಷ ತಗೊಳ್ಳಿಕ್ಕೆ ಬಾಯಲ್ಲಿ, ವಿಷದ ಪಾತ್ರೆ ಬಾಯಲ್ಲಿ, ವಿಷ ತಗೊಳ್ಳಿಕ್ಕೆ ಬಾಯಲ್ಲಿ ಹಾಕೊಳ್ತಾರೆ. ಆವಾಗ ಅದನ್ನ ಮೂಗುತಿ ಕಂಡು ಬರ್ತದೆ. ಅದನ್ನ ಹೋಗಿ ಗಂಡನ ತೋರಿಸ್ತಾರೆ, ಮೂಗುತಿ ಬಂತು ಇಲ್ಲಿಂದ. ಅವನಿಗೆ ಆಶ್ಚರ್ಯ ಆಗುತ್ತೆ, ಇದೇ ಮೂಗುತಿ ನಾನು ನನ್ನ ಅಂಗಡಿ ಲಾಕರ್ ಇಟ್ಟಿದ್ದೆ, ಇದು ಯಾಕೆ ಬಂತು ಅಂತ. ಅಲ್ಲೇ ಹೋಗ್ತಾನೆ. ಲಾಕರ್ ಓಪನ್ ಮಾಡಿದ್ರೆ ಅಲ್ಲಿ ಮೂಗುತಿ ಇಲ್ಲ, ಬ್ರಾಹ್ಮಣ ಇಲ್ಲ. ಇದು ಭಗವಂತ ಬಂದ ಪರೀಕ್ಷೆ. ತಕ್ಷಣ ಪುರಂದರದಾಸ 9 ಕೋಟಿ 9 ಕೋಟಿಯನ್ನು ಬಿಟ್ಬಿಡ್ತಾರೆ, ದಾನ ಮಾಡ್ಬಿಡ್ತಾರೆ.
ಭಗವಂತನ ನಾಮಸ್ಮರಣೆ ಮಾಡ್ತಾ ಪುರಂದರದಾಸ ಆಗ್ಬಿಡ್ತಾರೆ. ದಾಸತ್ವ ಸ್ವೀಕಾರ ಮಾಡ್ತಾರೆ. ಇಲ್ಲಿ ಭಗವಂತನ ಕೃಪೆ, ಇಲ್ಲಿ ಭಗವಂತನ ಕೃಪೆ ಬಂದು ನವಕೋಟಿ ನಾರಾಯಣರಿಗೆಲ್ಲ, ಅವ್ರ ಹೆಂಡತಿಗೆ, ಆ ಹೆಂಡತಿಯ ಪುಣ್ಯ ಗಂಡನಿಗೆ ಬಂತು. ಅದಕ್ಕೆ ಪುರಂದರದಾಸರು ಅವ್ರ ಹೆಸರು ನವಕೋಟಿ ನಾರಾಯಣ ಪುರಂದರದಾಸ ಅಂತ ಹೇಳಿ ಹೆಸರು ಇಟ್ಕೊಳ್ತಾರೆ. ಈಗ ನಮ್ಮ ಕರ್ನಾಟಕ ಸಂಗೀತ ಉದ್ಧಾರ ಮಾಡಿದವರು ಪುರಂದರದಾಸರು, ಕರ್ನಾಟಕ ಸಂಗೀತ. ಅವರ ಹೆಂಡತಿ, ಇವರು 9 ಕೋಟಿ ರೂಪಾಯಿ ಇದೆ ದುಡ್ಡು, ಆದ್ರೆ ಹೃದಯ ಸಣ್ಣದು, ಪವರ್ಟಿ ಮೆಂಟಾಲಿಟಿ, ದುಡ್ಡಲ್ಲ, ಸ್ಮಾಲ್ ಹಾರ್ಟ್. ಅವ್ರ ಹೆಂಡತಿ ದುಡ್ಡಿಲ್ಲ, ಬಟ್ ಬಿಗ್ ಹಾರ್ಟ್, ವಿಶಾಲ ಹೃದಯ. ನಿಮ್ಮ ಹೃದಯ ಸಣ್ಣದೋ ದೊಡ್ಡದೋ, ಭಗವಂತ ಮೆಚ್ಚು ನಿಮ್ಮ ದೊಡ್ಡ ಹೃದಯಕ್ಕೆ. ನಿಮ್ಮದು ಎಷ್ಟು ದುಡ್ಡಿದೆ ಅಂತಲ್ಲ, ದುಡ್ಡು ಬಹಳ ಇರ್ಬೋದು, ಆದ್ರೆ ಹೃದಯ ಇದೆಯಾ? ಆ ನವಕೋಟಿ ನಾರಾಯಣನ ಹೆಂಡತಿಗೆ ಭಗವಂತನ ಕೃಪೆ ಆಗ್ತದೆ. ಅಲ್ಲಿಂದ ಭಗವಂತ ಗಂಡನಿಗೆ ಬುದ್ಧಿ ಬರ್ತದೆ. ಅದಕ್ಕೆ ಪುರಂದರದಾಸರು ಒಂದು ಹಾಡನ್ನು ಬರ್ತಾರೆ ಅವ್ರ ಹೆಂಡತಿಗೆ ನಮಸ್ಕಾರ, ಹೆಂಡತಿ ಗುರುವಾಗಿ ಬಂದವಳಿಗೆ, ದಂಡಿಗೆ ಬೆತ್ತ ಹಿಡಿಸಿದಳೈ ಅಂತ ಹೆಂಡತಿ ಮೇಲೆ ಹಾಡು ಬರ್ತಾರೆ. ನನಗೆ ಎಲ್ಲ ಬಿಟ್ಟು ಭಗವಂತನ ನಾಮಸ್ಮರಣೆ ಮಾಡ್ಲಿಕ್ಕೆ ಕಾರಣ ಆದ್ರು ಹೆಂಡತಿ ಅಂತ. ಎಲ್ಲಿಂದ ಕೃಪೆ ಬರ್ತದೆ ಎಂಬ ಗೊತ್ತಿಲ್ಲ, ಗ್ರೇಸ್ ಯಾವ ಬರ್ತದೆ ಗೊತ್ತಿಲ್ಲ. ಇನ್ನೊಬ್ಬ ತಿಮ್ಮಪ್ಪ ನಾಯಕ ಅಂತ ಒಬ್ಬ ಇದ್ದ. ತಿಮ್ಮಪ್ಪ ನಾಯಕ ಅಂತ ಕೇಳಿದಿರಾ? ತಿಮ್ಮಪ್ಪ ನಾಯಕ ಒಬ್ಬ ಹೀರೋ, ವಾರಿಯರ್. ಅವನು ತುಂಬಾ ದುಡ್ಡು ಸಂಪಾದನೆ ಮಾಡಿದ್ದ. ಅವನಿಗೆ ನಾನೇ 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 ದೊಡ್ಡ ಪವರ್ಫುಲ್, ಭಯಂಕರ ಶಕ್ತಿಶಾಲಿ ಅಂತ. ಒಂದ್ ದಿವಸ ರಾಜ ಅವನು ತಿಮ್ಮಪ್ಪ ನಾಯಕ ಅಂತ, ಅವನ ಮೇಲೆ ಇನ್ನೊಂದು ಶತ್ರುಗಳು ದಾಳಿ ಮಾಡ್ತಾರೆ. ದಾಳಿ ಮಾಡಿ ಇವನು ಸೋತೋಗ್ಬಿಡ್ತಾನೆ. ಮೈಯಲ್ಲೆಲ್ಲ ತುಂಬಾ ಗಾಯ, ಬ್ಲಡ್. ಆವಾಗ ಭಗವಂತ ಕಂಡು ಬರ್ತಾನೆ, ವಿಷನ್. ನನ್ನ ದಾಸ ಆಗ್ತೀನಪ್ಪ, ನಿನ್ನ ಬದುಕಿಸ್ತೇನೆ ಅಂತ. ಇವತ್ತು ದೊಡ್ಡ ತುಂಬಾ ಆಸ್ತಿ ಇತ್ತು, ಬಂಗಾರ ಇತ್ತು, ತುಂಬಾ ಆಸ್ತಿ ಇತ್ತು, ಶತ್ರುಗಳು ತಗೊಂಡೋಗ್ಬಿಡ್ತಾರೆ. ನಾನು ನಿನ್ನ ದಾಸ ಅಂತ ಹೇಳ್ತಾನೆ. ಆ ತಿಮ್ಮಪ್ಪ ನಾಯಕ, ಅದು ಕನಕದಾಸ. ಕನಕ ಅಂದ್ರೆ ದುಡ್ಡು, ದುಡ್ಡಿನ ದಾಸ ಆಗಿದ್ದೆ ನಾನು ಅಂತ. ಈಗ ಭಗವಂತನ ದಾಸ ಆಗ್ಬಿಡ್ತಾನೆ. ಆ ಕನಕದಾಸರು ಎಂತೆಂತ ಭಜನೆ ಕಂಪೋಸ್ ಮಾಡಿದಾರೆ ಗೊತ್ತಾ?
He was warrior, warrior lower caste. ಆ ಕನಕದಾಸರಿಗೆ ಕೃಪೆ ಅಂದ್ರೆ ಹೇಗೆ ಬರುತ್ತೆ ಗೊತ್ತಿಲ್ಲ. ನಿಮ್ಮ ಹತ್ರ ಏನೇನಿದೆ ಎಲ್ಲ ಕಿತ್ಕೊಂಡು ಹೋಗ್ಬಿಡುತ್ತೆ, ಅಲ್ಲೂ ಕೃಪೆನೆ. ಜೀವನದಲ್ಲಿ ದುಃಖ ಬಂತು, ದುಃಖ ಬಂತು, ದುಃಖ ಬಂತು, ನನಗೆ ಸರಿ ಸುಖ ಇಲ್ಲ, ಅದು ಕೃಪೆ ಆಗಲಿ ಸಾಧ್ಯ ಇದೆ. ನಿಮ್ಮ ಮನಸ್ಸು ಒಳಗೆ ಪರಿವರ್ತನೆ ಆದ್ರೆ ಸಾಕ್ರಿ, ಆಯ್ತಾ? ನಮ್ಗೆ ಕಷ್ಟ ಬಂತು, ಕೃಪೆ ಅಂದ್ರೆ ಬರೀ ಒಳ್ಳೇದಾಗುತ್ತೆ ಅಂತ ತಿಳ್ಕೊಬಿಡಿ. ನಿಮ್ ಜೀವನದಲ್ಲಿ ಏನೇನು ಕೆಲವು ಹೋಗ್ಬೇಕಾದ್ ಹೋದಾಗ ಮನಸ್ಸು ಖಾಲಿ ಆಗುತ್ತೆ, ಅದು ಕೃಪೆನೆ. ಒಬ್ಬ ಮಗು ತಾಯಿ ವಿಡಿಯೋ ಗೇಮ್ ಆಡ್ತಾ ಇದ್ದಾಳೆ, ಆಡ್ತಾ ಇದ್ದಾನೆ, ತಾಯಿ ಬಂದು ಮೊಬೈಲ್ ಫೋನ್ ಕಿತ್ತಾಡ್ತಾರೆ. ಅಯ್ಯೋ ನನ್ನ ತಾಯಿ ಮೊಬೈಲ್ ಫೋನ್ ಕಿತ್ತಾಳೆ ಅಂತ. ಭಗವಂತ ಕೆಲಸ ನಮ್ಮಲ್ಲಿ ಇರುವ ಎಲ್ಲವನ್ನು ಕಿತ್ತು ಬಿಡ್ತಾನೆ. ಕಿತ್ತು ಬಿಟ್ಟಾಗ ಅದು ಭಗವಂತನನ್ನು ಸಿಟ್ಟು ಮಾಡ್ಕೊಂಡ, ಭಗವಂತ ಸಿಟ್ಟು ಮಾಡ್ಕೊಂಡಲ್ಲ, ಭಗವಂತನ ಕೃಪೆ ಅದು. ಮನಸ್ಸು ಒಳಗ್ ತಿರ್ಲಿಕ್ಕೆ ಯಾವುದು ಕೃಪೆ ಅಂತ ನಮ್ಗೆ ಗೊತ್ತಾಗಲ್ಲ, ಅದು ಹೇಗೆ ಬರ್ತದೆ ಗೊತ್ತಾಗಲ್ಲ. Every blessing, every challenge in life has a blessing hidden. ನಮ್ಮ ಜೀವನದಲ್ಲಿ ಏನೇನಾಗುತ್ತೆ ಎಲ್ಲವೂ ಕೃಪೆನೆ. ಅಲ್ಲೊಂದು ಆಶೀರ್ವಾದ ಇದೆ, ಬ್ಲೆಸ್ಸಿಂಗ್ ಇದೆ. ಬ್ಲೆಸ್ಸಿಂಗ್ ಇಂಗ್ಲೀಷ್ ಅಂದ್ರೆ BLESS ಅಂತ ಹೇಳೋದು, ಅಂದ್ರೆ ಬಿ ಲೆಸ್ ಅಂತ. ನನ್ನ ಅಹಂಕಾರ ಕಡಿಮೆ ಆಗಬೇಕು. ಹೀಗೆ ಕೃಪೆ ಎಲ್ಲಿಂದ ಬರುತ್ತೆ, ಯಾವ ಬರುತ್ತೆ ನಮ್ಗೆ ಹೇಳಕ್ಕಾಗಲ್ಲ. ಆ ಕೃಪೆಗೆ ವರಪ್ರಸಾದ ಅಂತ ಹೇಳೋದು. ಮನಸ್ಸು ಭಗವಂತನ ಕಡೆ ತಿರುಗಲಿಕ್ಕೆ, Atmajnana ಕಡೆ ತಿರುಗುದು, ಅದೇ ವರಪ್ರಸಾದ. ಪ್ರಸಾದ ಅಂದ್ರೆ ಸಾಮಾನ್ಯ ಎಲ್ರಿಗೂ ಏನ್ ಸಿಗುತ್ತೆ ಅದು ಪ್ರಸಾದ. ನಮ್ಗೆ ವರಪ್ರಸಾದ, ಶ್ರೇಷ್ಠವಾದ ಪ್ರಸಾದ ಏನದು? Atmajnana. ಹಾಗಿದ್ರೆ Atmajnana ಸಿಗ್ಬೇಕಾದ್ರೆ ಏನಾಗಬೇಕು, ಹೇಗಿರ್ಬೇಕು ಅಂತ ನೋಡಿ. ಭಗವಂತ ಅಂದ್ರೆ ಸಚ್ಚಿದಾನಂದ ಸ್ವರೂಪ, ಆನಂದವೇ ಅವನ ರೂಪ. ಯಾವಾಗ ನಮ್ಮ ಮನಸ್ಸು ವಿಶಾಲ ಆಗುತ್ತೆ, ನಾವು ಆ ಭಗವಂತನಿಗೆ ಒಂದಾಗ್ಬಿಡ್ತೇವೆ. ಯಾವಾಗ ನಮ್ಮ ಮನಸ್ಸು ಸಣ್ಣದಾಗ್ಬಿಡ್ತದೆ, ನಾವು ಭಗವಂತನಿಂದ ಬೇರ್ಪಡೆ ಆದ ಭಾವನೆ ಬರ್ತದೆ. ಅದಕ್ಕೆ ಫ್ರೀಕ್ವೆನ್ಸಿ ಅಂತ ಹೇಳ್ತೇವೆ, ವೈಬ್ರೇಷನ್. ನಮ್ಮ ಎಲ್ರಿಗೂ ಒಂದು ವೈಬ್ರೇಷನ್ ಇದೆ. ವೈಬ್ರೇಷನ್ ಕೆಳಗಾಗ್ತಾ ಇದ್ದಾಗೆ ನಾವು ಕಡಿಮೆ ಸಣ್ಣದಾಗ್ತಾ ಹೋಗ್ತೇವೆ. ವೈಬ್ರೇಷನ್ ಜಾಸ್ತಿ ಆಗ್ತಿದ್ದಾಗೆ ನಾವು ಆ ವಿಶಾಲವಾದ ಭಗವಂತನಿಗೆ ಒಂದಾಗ್ತೇವೆ. ಅಲ್ಲಿ ಒಂದಾಗ್ತಿದ್ದಾಗೆ ನಮಗೆ ಕೃಪೆ ಮೂಡಿ ಬರ್ತದೆ ನಮ್ಮ ಜೀವನದಲ್ಲಿ. ಅದು ಹೇಗಾಗುತ್ತೆ ಅಂತ ಗೊತ್ತಿಲ್ಲ, ಯಾವಾಗ ಆಗುತ್ತೆ ಅಂತ ಗೊತ್ತಿಲ್ಲ. ವೈಬ್ರೇಷನ್ ಕಡಿಮೆ ಆಗೋದ್ರೇನು, ನಮ್ಮಲ್ಲಿ ಭಯ ಇದ್ದಾಗ, ಫಿಯರ್, ಕಾಮ, ಕ್ರೋಧ, ಮದ, ಮತ್ಸರ, ಮೋಹ, ಲೋಭ ಇದ್ದಾಗ ನಮ್ಮ ಮನಸ್ಸು ಸಣ್ಣದಾಗುತ್ತೆ. ನಮ್ಮ ಮನಸ್ಸು ಸಣ್ಣದಾಗ ನಾವು ಚಿಕ್ಕದಾಗ್ಬಿಡ್ತೇವೆ, ವೈಬ್ರೇಷನ್ ಅಲ್ಪ ಆಗ್ಬಿಡ್ತೇವೆ. ನಾವು ಅಲ್ಪ ಆದಾಗ ಭಗವಂತನ ದೂರ ಆಗ್ಬಿಡ್ತೇವೆ. ಭಗವಂತನ ದೃಷ್ಟಿಯಿಂದ ಅಲ್ಲ, ನಮ್ಮ ದೃಷ್ಟಿಯಿಂದ. We feel separate from the universe. ಯಾವಾಗ ಕಾಮ, ಕ್ರೋಧ, ಮದ, ಮತ್ಸರ, ಮೋಹ, ಲೋಭ ಬಿಡ್ತೇವೆ, ಆವಾಗ ನಾವು ಭಗವಂತನಿಗೆ ಒಂದಾಗ್ತೇವೆ.
ಈ ಕಾಮ, ಕ್ರೋಧ, ಮದ, ಮತ್ಸರ, ಮೋಹ, ಲೋಭ, ಭಯ ಅದು ಅಹಂಕಾರದಿಂದ ಬಂದದ್ದು. ಅಹಂಕಾರದಿಂದ ಬಂದು ಅಜ್ಞಾನದಿಂದ ಬಂದು ಅಹಂಕಾರ. ನಾನು ಯಾರಂತ ಗೊತ್ತಿಲ್ಲ. ಅಹಂಕಾರ ನನ್ನ ಭೂತಕಾಲ, ಅಲ್ಲಿಂದ ಮೆಮೊರಿಗಳು, ನೆನಪುಗಳು ಅದಂತೆ ಕೊಡ್ತದೆ. ಭವಿಷ್ಯತ್ ಕಾಲದ ಕಲ್ಪನೆ, ಭಯ, ಅದನ್ನ ಎರಡು ತಗೊಂಡು ನಾನು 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 ಅಂತ ಹೇಳ್ತದೆ. ಇನ್ನು ನಿಜವಾಗಿ ನೋಡಿದ್ರೆ ಅಹಂಕಾರದಲ್ಲಿ ಏನು ಸ್ಥಿರವಾದ ಏನೂ ಇಲ್ಲ. ಅಹಂಕಾರ ಒಂದು ವಸ್ತುನೇ ಇಲ್ಲ, ಅದು ಕೇವಲ ಕಲ್ಪನೆ. ಭೂತಕಾಲದ ಯೋಚನೆಗಳು, ಭವಿಷ್ಯತ್ ಕಾಲದ ಕಲ್ಪನೆ. ವರ್ತಮಾನ ಕಾಲದ ದೇಹ, ಮನಸ್ಸು, ಬುದ್ಧಿ, ಆ ದೇಹ ಮನಸ್ಸು ಬುದ್ಧಿ ಕೂಡ ಬದಲಾಗ್ತದೆ. ಅಹಂಕಾರ ಒಂದು ಕ್ಷಣಿಕ, ಆದರೆ ಆ ಕ್ಷಣಿಕವಾದ ಅಹಂಕಾರ ನಮ್ಗೆ ಒಂದು ಭ್ರಮೆ ಕಲ್ಪನೆ ಮಾಡ್ತದೆ. ಅದೇ ಕಾಮ, ಕ್ರೋಧ, ಮದ, ಮತ್ಸರ, ಮೋಹ, ಲೋಭ. ಅದನ್ನ ಬಿಡುಗಡೆ ಆಗ್ಬೇಕಾದ್ರೆ ಈ ಕ್ಷಣದಲ್ಲಿ ಬದುಕು ಕಲಿಬೇಕು, ವರ್ತಮಾನದಲ್ಲಿ ಬದುಕು ಕಲಿಬೇಕು. ನಮ್ಮ ಮನಸ್ಸು ಭೂತಕಾಲ ಭವಿಷ್ಯತ್ ಕಾಲಕ್ಕೆ ಹೋದ್ರೆ ಸಿಕ್ಕಾಕೊಳ್ತೇವೆ. ಸೊ ಕೃಪೆ ಬರ್ಬೇಕಾದ್ರೆ ಮೊದಲು ವಿಶಾಲ ಹೃದಯ ಬೇಕು. ಎರಡನೇದು ವರ್ತಮಾನ ಕಾಲದಲ್ಲಿ ಜೀವನ ಮಾಡೋದು ಕಲಿಬೇಕು. ಮೂರನೇದು ನಮ್ಮ ಜೀವನದಲ್ಲಿ ಪ್ರೇಮ, ಲವ್, ಕರುಣೆ, ಕಂಪ್ಯಾಷನ್ ಇರಬೇಕು. ಅಲ್ಲ, ಪ್ರೇಮ ಕರುಣೆ ಹೇಗಿರ್ತದೆ, ಯಾಕೆ ಬರ್ತದೆ? ಎಲ್ಲರಲ್ಲಿ ಎಲ್ಲರೂ, ನಾವು, ನಾನು, ನೀವು, ಎಲ್ಲರೂ ಒಂದು ದುಃಖ ಇದೆ ಜೀವನದಲ್ಲಿ. ದುಃಖ ಅನ್ನೋದು ಎಲ್ರಿಗೂ ಸಾಮಾನ್ಯ, ಒಂದಲ್ಲ ಒಂದು ರೀತಿ ದುಃಖ. ದುಃಖ ಇಲ್ಲದ ಮನುಷ್ಯರಿದ್ದಾರಾ? Is there somebody without suffering? ದುಃಖ ಇಲ್ಲದ ಮನುಷ್ಯರಿದ್ದಾರಾ? suffering ಇಲ್ಲದ ಮನುಷ್ಯರು ಇದ್ದಾರಾ? ಇಲ್ಲ. ಆ suffering ಅಲ್ಲಿ ನಾವೆಲ್ಲ ಈಕ್ವಲ್. suffering ಇಲ್ಲ, ಅವ್ರಿಗೆ ಜಾಸ್ತಿ suffering ಇದೆ, ನನ್ಗೆ suffering ಕಡಿಮೆ, suffering ಜಾಸ್ತಿ, suffering ಕಡಿಮೆ ಇಲ್ವೇ ಇಲ್ಲ. Suffering is suffering. ದುಃಖ ದುಃಖವೇ ಅಲ್ಲ. ಆನೆಗೆ ಜಾಸ್ತಿ ಸಫರಿಂಗು, ಇರುವೆಗೆ ಬಹಳ suffering ಕಡಿಮೆ ಅಂತಾರ. ಆನೆ ಕಾಲಿಗೆ ನೋವಾದ್ರೂ ಇರುವೆ ಕಾಲಿಗೆ ನೋವಾದ್ರೂ suffering ಅದೇ ಸೇಮ್. ಅದು ಯಾರು ದೊಡ್ಡದು ಯಾರ್ದು ಕಡಿಮೆ ಅಂತಿಲ್ಲ. ಆ suffering ಅಲ್ಲಿ ದುಃಖದಲ್ಲಿ ನಾವೆಲ್ಲ ಒಂದೇ. ನನಗೆ ಅಜ್ಞಾನ ಇದೆ, ಅಜ್ಞಾನದಲ್ಲಿ ನಾವೆಲ್ಲ ಒಂದೇ. ನನಗೆ ಅಹಂಕಾರ ಇದೆ, ಅಹಂಕಾರದಲ್ಲಿ ನಾವೆಲ್ಲ ಒಂದೇ. ನನಗೆ Atmajnana ಇದೆ, ಬ್ರಹ್ಮನಲ್ಲಿ ನಾವು ಒಂದೇ. ಏಕತ್ವವನ್ನು ಕಾಣಬೇಕು. ಆವಾಗ ಏನಾಗುತ್ತೆ, ದುಃಖದಲ್ಲಿ ನಾವು ಸಹಾಯ ಮಾಡಲಿ ನಮ್ಮ ಕೈ ಮುಂದೆ ಹೋಗ್ತದೆ. ಇನ್ನೊಬ್ರು ದುಃಖ ನೋಡಿದಾಗ ನಾವು ಓಡೋಗಲ್ಲ. ಅದಕ್ಕೆ ಕಂಪ್ಯಾಷನ್, ಕರುಣೆ ಅಂತ ಹೇಳಿ. ಕಂಪ್ಯಾಷನ್ ಮತ್ತು ಲವ್, ಪ್ರೇಮ. ಆ ಕರುಣೆ ಮತ್ತು ಪ್ರೇಮದಲ್ಲಿ ನಾವು ಕೆಲಸ ಮಾಡೋದಕ್ಕೆ ಕರ್ಮಯೋಗ ಅಂತ ಹೇಳುದು, ಜಗದಿತಾಯ ಅಂತ ಹೇಳುದು, ಸರ್ವಿಸ್ ಅಂತ ಹೇಳುದು. ಆ ಸರ್ವಿಸ್ ಮಾಡ್ತಿದ್ರೆ ನಮ್ಮ ಹೃದಯ ಶುದ್ಧ ಆಗ್ತದೆ. ನಮ್ಮಲ್ಲಿ ಕಾಮ, ಕ್ರೋಧ, ಮದ, ಮತ್ಸರ, ಮೋಹ, ಲೋಭ ಕಡಿಮೆ ಆಗಿಬಿಟ್ಟು ಶಮ, ದಮ, ತಿತಿಕ್ಷ, ಉಪರತಿ, ಶ್ರದ್ಧಾ, ಸಮಾಧಾನ, ಮುಮುಕ್ಷತ್ವ ಬೆಳೀತದೆ. ಆ ಕರ್ಮಯೋಗದಲ್ಲಿ ಹೃದಯ ವಿಶಾಲ ಆಗ್ತದೆ. ಆವಾಗ ವಿಶಾಲ ಆದಾಗ ನಾವು ಭಗವಂತನ ಒಂದಾಗ್ಬಿಡ್ತೇವೆ. We are closer to God. ಹೃದಯ ಸಣ್ಣದಾದಾಗ ಸಪರೇಟ್ ಆಗ್ಬಿಡ್ತೇವೆ.
ನಮ್ಮ ತಲೆಯಲ್ಲಿ ಯೋಚನೆ ತುಂಬಿದ್ರೆ ನಾವು ಸೆಪರೇಟ್ ಆಗ್ಬಿಡ್ತೇವೆ. ಮನಸ್ಸು ಶಾಂತ ಆದ್ರೆ ಭಗವಂತನ ವಿರುದ್ಧ ಆಗ್ಬಿಡ್ತೇವೆ. ಸೊ ಹಾಗಾಗ್ಬಿಟ್ಟು ಆತ್ಮನು ಮೋಕ್ಷಾರ್ಥ ಜಗತ್ತಾಯ ನಮ್ಮನ್ನ ಕೃಪೆಗೆ ಪಾತ್ರನಾಗಿ ಮಾಡ್ತದೆ. ಮನಸ್ಸಿಗೆ ಶಾಂತಿ ಸಿಗಬೇಕು. ಶಾಂತಿ ಹೇಗೆ ಬರ್ತದೆ? ಕೇವಲ ಆತ್ಮದಿಂದ ಬರ್ತದೆ. ಆತ್ಮಜ್ಞಾನ ಹೇಗೆ ಬರ್ತದೆ? ನಾನು, ನಾನೆಂಬುದು ನಾನಲ್ಲ, ಈ ದೇಹ ಮನಬುದ್ಧಿ ನಾನಲ್ಲ, ಸಚಿದಾನಂದ ಆತ್ಮ ಶಿವನಾನ್ ನಾನೇ, ಶಿವೋಹಂ ಶಿವೋಹಂ ಶಿವೋಹಂ. ಈ ಶುದ್ಧವಾದ ಆತ್ಮ ನಾನು ನೆಲೆ ನಿಂತಾಗ ಮನಸ್ಸಿಗೆ ಶಾಂತಿ ಸಿಗುತ್ತೆ. ಆ ಶಾಂತವಾದಾಗ ಮನಸ್ಸು ನಾವು ಭಗವಂತನಿಗೆ ಒಂದಾಗ್ಬಿಡ್ತೇವೆ. ಸುಲಭ ಸುಲಭನೋ ಹರಿ ಸುಲಭನೋ. ಹೃದಯ ವಿಶಾಲ ಆಗಬೇಕು, ವರ್ತಮಾನದ ಜೀವನ ಮಾಡ್ಕೊಳ್ಬೇಕು, ಸೇವಾಭಾವದ ಜೀವನ ಮಾಡ್ಕೊಳ್ಬೇಕು, ಶಾಂತವಾದ ಮನಸ್ಸಲ್ಲಿ ಜೀವನ ಮಾಡಬೇಕು. ಅಲ್ಲ, ನನಗೆ ಏನ್ ಕೊಡ್ಲಿಕ್ಕಾಗತ್ತೆ ಯಾರಿಗಾದ್ರೂ? ಅದು ನನ್ನ ದುಡ್ಡಿಲ್ಲ, ದುಡ್ಡು ಪ್ರಶ್ನೆನೇ ಅಲ್ಲ. ದುಡ್ಡಿದ್ರೆ ದುಡ್ಡು ಕೊಡಿ, ದುಡ್ಡಲ್ಲ. ಯಾರಿಗಾದ್ರೂ ಒಬ್ರಿಗೊಂದು ಒಳ್ಳೆ ಮಾತು ಹೇಳಲಿಕ್ಕಾಗತ್ತಾ? ಯಾರಿಗಾದ್ರೂ ಒಂದು ಮುಗುಳ್ನಗೆ ಕೊಡ್ಲಿಕ್ಕಾಗತ್ತಾ? ಎಲ್ಲಿ ಒಂದು ಸ್ವಲ್ಪ ಸಮಾಧಾನ ಮಾಡ್ಲಿಕ್ಕಾಗತ್ತಾ? ಯಾರಿಗಾದ್ರೂ ಇನ್ಸ್ಪೈರ್ ಮಾಡ್ಲಿಕ್ಕಾಗತ್ತಾ? ನಮ್ಮ ಇಲ್ಲಿ ಏನಾದ್ರು ಕೊಡ್ಲಿಕ್ಕೆ ಸಾಧ್ಯ, ಯಾವುದೇ ಪ್ರತಿ ಕ್ಷಣ ಯಾರಿಗಾದ್ರೂ ಏನಾದ್ರು ಕೊಡ್ಲಿಕ್ಕೆ ಸಾಧ್ಯ ಇದೆ. ಅದನ್ನು ಕೊಟ್ಟಾಗ ನಾವು ಭಗವಂತನ ಹತ್ರ ಆಯ್ತು. ಅದೇ ಯಜ್ಞ ಅಂತ ಹೇಳುದು, ದಾನ ಅಂತ ಹೇಳುದು. ನಮ್ಮ ಕರ್ಸ ಒಂದಿಗೆ ದುಡ್ಡಿದ್ರೆ ಮಾತ್ರ ದಾನ ಅಂತ ಹೇಳಲ್ಲ. ಪುರಂದರದಾಸರ ಹೆಂಡತಿಗೆ, ನೋವುಕೊಂಡು ದಾನ ಹೆಂಡತಿಗೆ ದುಡ್ಡಿರಲಿಲ್ಲ, ಅವ್ರ ಹತ್ರ ಹೃದಯ ಇತ್ತು, ಅದಕ್ಕೆ ಭಗವಂತ ಕಂಡ ಅವಳಿಗೆ. ಸೊ ಇದು ಕೃಪೆಗೆ ಬರ್ಬೇಕಾದ್ರೆ ಇದು ಬೇಕು. ಇದಕ್ಕೆ ವರಪ್ರಸಾದ ಅಂತ ಹೇಳುದು. ಅದು ಯಾವಾಗ ಬರುತ್ತೆ, ಹೇಗೆ ಬರುತ್ತೆ, ಬೇಕು ಅಂತ ನಮ್ಗೆ ಗೊತ್ತಿಲ್ಲ. ನಮ್ಮಲ್ಲಿ ಏನೋ ಒಂದು ಬೈ ಮಿಸ್ಟೇಕ್ ಏನೋ ಒಂದು ಆದಾಗ ಭಗವಂತ ಕೃಪೆ ಕೊಡ್ತಾನೆ, ನಮ್ಗೆ ಯಾಕಂತ ಗೊತ್ತಿಲ್ಲ. ಅದಕ್ಕೆ ವರಪ್ರಸಾದ ಅಂತ ಹೇಳುದು, ಗ್ರೇಟ್ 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 ಗ್ರೇಸ್ ಅಂತ ಹೇಳುದು, ಮಹಾಪ್ರಸಾದ. ಈ ವರಮಹಾಲಕ್ಷ್ಮಿ ದಿವಸ, ವ್ರತದ ದಿವಸ, ಆ ಜಗನ್ಮಾತೆಗೆ ನಮ್ಮ ಕೃತಜ್ಞತೆ ಅರ್ಪಿಸ್ಲಿ. ಮನುಷ್ಯ ಜನ್ಮ ಬಂದದಕ್ಕೆ, ಮನುಷ್ಯ ದೇಹ ಬಂದದಕ್ಕೆ, ಕುಟುಂಬ ಕೊಟ್ಟದಕ್ಕೆ, ಆರೋಗ್ಯ ಕೊಟ್ಟದಕ್ಕೆ, ಶಕ್ತಿ ಕೊಟ್ಟದಕ್ಕೆ, ಉದ್ಯೋಗ ಕೊಟ್ಟದಕ್ಕೆ, ಜೀವನ ಮಾಡ್ಲಿಕ್ಕೆ ಕೊಟ್ಟದಕ್ಕೆ, ಆತ್ಮನ ಮೋಕ್ಷ ತಮ್ಮ ಜಗತ್ತಾಯ ಭಾವದಿಂದ ಸೇವೆ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟದಕ್ಕೆ ಜಗನ್ಮಾತೆ ಹತ್ರ ಕೃತಜ್ಞತೆ ಅರ್ಪಿಸೋ ದಿವಸ. ಯಾವಾಗ ನಾವು ಕೃತಜ್ಞತೆ ಅರ್ಪಿಸ್ತೇವೆ ಅವಾಗ ನಮ್ಮ ಹೃದಯ ವಿಶಾಲ ಆಗ್ತದೆ. ನಮ್ಮ ಜೀವನದಲ್ಲಿ ಏನೇನೋ ಎಷ್ಟೆಲ್ಲ ಸಿಕ್ಕಿದೆ. ನಿಮ್ಮ ಜೀವನದ ಕ್ಷಣ ಕ್ಷಣಕ್ಕೂ ನೀವು ಕೃತಜ್ಞತಾ ಭಾವನೆ ಜೀವನ ಮಾಡ್ತಿರೋ ಅಥವಾ ಕೃತಜ್ಞತೆಯಿಂದ ಜೀವನ ಮಾಡ್ತಿರೋ? Gratitude brings grace. ಕ್ಷಣ ಕ್ಷಣಕ್ಕೂ ನಾವು ಗ್ರಾಟಿಟ್ಯೂಡ್ ಜೀವನ ಮಾಡ್ಲಿಕ್ಕಾಗತ್ತಾ? ಕ್ಷಣ ಕ್ಷಣಕ್ಕೂ ನಾವು ಭಗವಂತನಿಗೆ, ವಿಶ್ವಕ್ಕೆ, ನಮ್ಮ ಜೀವನದಲ್ಲಿ ಯಾರ್ಯಾರು ಏನೇನೋ ಕೊಡ್ತಾರೆ, ಸಣ್ಣ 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 ಏನೇನೋ ಕೊಡ್ತಾರೆ, ಏನೇನೋ ಸಿಗುತ್ತೆ ನಮ್ಮ ಜೀವನದಲ್ಲಿ. ಎಲ್ಲವೂ ನಮ್ಮ ಭಗವಂತನ ಕೃಪೆ ನಮ್ಗೆ ಸ್ವೀಕಾರ ಮಾಡ್ಲಿಕ್ಕಾಗತ್ತಾ? ಅದಕ್ಕೆ ಗ್ರಾಟಿಟ್ಯೂಡ್ ಅಂತ ಹೇಳುದು, ಕೃತಜ್ಞತೆ. ನಾವು ಕೃತಜ್ಞತೆ ಜೀವನ ಮಾಡ್ತೇವೆ, ಇಲ್ಲ ನಾವು ಕೊರಗ್ತಾ ಇರ್ತೇವೆ ಯಾವಾಗಲೂ, ಅದಿಲ್ಲ ಇದಿಲ್ಲ ಇದಿಲ್ಲ ಅಂತ ಕೊರಗ್ತೇವೋ?
ಕೃತಜ್ಞತೆ ಜೀವನ ಮಾಡಿದಾಗ ಭಗವಂತ ಇನ್ನೂ ಕೊಡ್ತಾನೆ. ಅದಕ್ಕೆ ಗ್ರೇಸ್ ಅಂತ ಹೇಳೋದು, ಕೃಪೆ ಅಂತ ಹೇಳೋದು. ಅದೇ ವರಪ್ರಸಾದ. ಭಗವಂತನ ಕೃಪೆಗೆ ನಾವು ಕೃತಜ್ಞತೆಯನ್ನು ಅರ್ಪಿಸೋ ದಿನ ವರಮಹಾಲಕ್ಷ್ಮಿ ವ್ರತ. ಅಲ್ಲ, ವರಮಹಾಲಕ್ಷ್ಮಿ ವ್ರತ ಇದು ಬೇಕು ಇದು ಬೇಕು ಅಂತ ಕೇಳ್ತೇವಲ್ಲ, ಎಲ್ಲ ಕೊಟ್ಟಿದ್ದಾನಪ್ಪ ಭಗವಂತ. ಆ ಕೊಟ್ಟದಕ್ಕೆ ಕೃತಜ್ಞತೆ ಅರ್ಪಿಸೋದು ಭಗವಂತ. ಕಡೆ ಕೇಳ್ಬೇಕಂದ್ರೆ ಕೇಳಿ, ಏನ್ ತಪ್ಪಿಲ್ಲ. ವರಮಹಾಲಕ್ಷ್ಮಿ ವ್ರತಕ್ಕೂ ವರಪ್ರಸಾದಕ್ಕೂ ಇರುವ ಸಂಬಂಧವನ್ನು ಹೇಳಿದೆ. ತಮ್ಮಲ್ಲಿ ಯಾರಿಗ ಪ್ರಶ್ನೆ ಇದೆಯಾ? ಸುಜಯ್ ಮೇಡಮ್, ಅಶ್ವಿನಿ,
ಹರಿಓಂ ಗುರುಜಿ.
ಹರಿಓಂ ರಾಕೇಶ್.
ಏನಿಲ್ಲ ಗುರುಜಿ, ಅದೇ ಈಗ ನಾವು ಇಷ್ಟು ದಿನ ಗುರುಜಿ ದೇಹ ಮನಸ್ಸು ಬುದ್ಧಿಯನ್ನು ಸಿಪ್ಪೆನ ತಿಂದು ತಿಂದು ಅಯ್ಯೋ ಕಹಿ ಅಯ್ಯೋ ಕಹಿ ಅಂತ ಒದ್ದಾಡ್ತಿದ್ವಿ ಗುರುಜಿ. ಆತ್ಮ ಹಣ್ಣು ಗೊತ್ತೇ ಇಲ್ಲ ಗುರುಜಿ. ಎಷ್ಟೋ ಜನ್ಮ ಯಾಕೆ ದೇಹ ಟೇಸ್ಟ್ ಕೊಡ್ತಿಲ್ವಲ್ಲ, ಕಹಿ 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 ಅಂತ ಇದ್ರ ಮೇಲೆ ಒಂಚೂರು ಏನೇನೋ ಸಕ್ಕರೆ ಗಿಕ್ಕರೆ ಹಾಕೊಂಡು ನಿಕ್ಕೋದು, ಮತ್ತೆ ಸ್ವಲ್ಪ ಮತ್ತೆ ಕಹಿ ಆಗುತ್ತೆ, ಮತ್ತೇನೇನೋ ನಿಕ್ಕೊಳ್ಳೋದು. ಆತ್ಮ ಅನ್ನೋದು ಹಣ್ಣು ಸಿಗುವಂತ ಅವಕಾಶ ಆಗಿದ್ದಕ್ಕೆ ತುಂಬಾ ಧನ್ಯವಾದ ಗುರುಜಿ.
ಬರೀ ಸಿಪ್ಪೆ ಮತ್ತೆ ತಿಂದು ಜೀವನ ಮಾಡ್ತಿದ್ರಲ್ಲಪ್ಪ.
ಹೌದು. ಅದು ಕಹಿ ಅಂತ ಬೇರೆ ಕಂಪ್ಲೇಂಟ್ ಗುರುಜಿ. ಅದಕ್ಕೊಂಚೂರು ಮೇಲೆ ಕೋಟ್ ಮಾಡ್ಕೊಳ್ಳೋದು, ಅದು ಇದು ಸಂಸಾರ ವ್ಯವಹಾರಗಳನ್ನ ಟೇಸ್ಟ್ ಬರ್ಲಿ ಅಂತ.
ಒಳ್ಳೇದಾಗ್ಲಿ.
ಧನ್ಯವಾದ ಗುರುಜಿ.
ಏನ್ರಿ ಸುಜಯ್ ಅವರೇ?
ಏನಿಲ್ಲ ಗುರುಜಿ, ತುಂಬಾ ಚೆನ್ನಾಗಿತ್ತು.
ಓಕೆ, ಒಳ್ಳೇದಾಗ್ಲಿ.
ತುಂಬಾನೇ ಚೆನ್ನಾಗಿತ್ತು.
ಅಶ್ವಿನಿ. Ashwini, any questions? Hari Om.
No, Guruji. So grateful to have Sadhguru in my life, Guruji. Thank you so much.
That's called Varaprasada, great blessing, great grace. That's what Varamahalakshmi Samhita.
Thank you so much.
ಇಲ್ಲಿ ಕೃಪೆ ಯಾವ ಬರ್ತದೆ, ಹೇಗೆ ಬರ್ತದೆ ನಮ್ಗೆ ಗೊತ್ತಿಲ್ಲ. ನಾವು ಮನಸ್ಸು ಇಷ್ಟು ಸಣ್ಣದು, ಜೀವನದಲ್ಲಿ ಏನೋ ಕಳೆದೋಗುತ್ತೆ. ಕಳೆದೋದಾಗ ಅದು ಕೃಪೆ ಆಗ್ಬೋದು. ತಿಮ್ಮಪ್ಪ ನಾಯಕರ ಅದೇ ಕೃಪೆ ಆಯ್ತು, ಅವ್ರು ಕನಕದಾಸರಾದ್ರು. ಆಯ್ತಾ? ತುಳಸಿದಾಸರಿಗೆ ಅವ್ರ ಹೆಂಡತಿ ಭಗವಂತ ಕಡೆಗೆ ಮನಸ್ಸು ತಿರ್ಸ್ಲಿಕ್ಕೆ ಸಹಾಯ ಮಾಡಿದ್ರು. ಪುರಂದರದಾಸರಿಗೆ ಲವಕೋಟಿದಾರನಿಗೆ ಅವ್ರ ಹೆಂಡತಿ ಕಾರಣ ಅದು. ಎಲ್ಲಿಂದ ಕೃಪೆ ಯಾವ ಬರ್ತದೆ ಗೊತ್ತಿಲ್ಲ. ಪ್ರತಿಯೊಂದು ಜೀವನ ಭಗವಂತನ ಕೃಪೆ ಅಂತ ಜೀವನ ಮಾಡಿದಾಗ ಆ ಕೃಪೆ ನಮ್ಮಲ್ಲಿ ಧಾರಾಕಾರವಾಗಿ ಸುರಿತದೆ. ಯಾರೋ ಬೈದ್ರು, ಅಲ್ಲಿ ಬೈದ್ರು ಸಿಟ್ಟು ಬಂತು, ಅಹಂಕಾರ ಬಂತು. ಇಲ್ಲಿ ಭಗವಂತನ ಕೃಪೆ ಇದೆ ಅಂತ ಗೊತ್ತಿಲ್ಲ. I told ಪುನಃ ತಿಮ್ಮಪ್ಪ ನಾಯಕ ಸ್ಟೋರಿ. ಸೊ ನಮ್ಮಲ್ಲಿ ಏನಾಗುತ್ತೆ, ಕೃಪೆ ಯಾವುದು ಪ್ರತಿಯೊಂದು ಭಗವಂತನ ಕೃಪೆ, ಕ್ಷಣ ಕ್ಷಣವೂ ಭಗವಂತನ ಕೃಪೆ ಅಂತ ನಮ್ಗೆ ಅರ್ಥ ಆದಾಗ ನಮ್ಮ ಜೀವನ ಆ ಕೃಪಾ ಸಾಗರದಲ್ಲಿ ಮುಳುಗೋಗ್ಬಿಡ್ತದೆ, ಭಗವಂತನ ಕರುಣೆಯಲ್ಲಿ ಮುಳುಗೋಗ್ಬಿಡ್ತದೆ, ಭಗವಂತನಿಗೆ ಒಂದಾಗ್ಬಿಡ್ತೇವೆ. ತಮ್ಮೆಲ್ರಿಗೂ ಆಗ್ಲಿ.
ಹರಿ ಓಂ ಗುರುಜಿ.
ಹರಿ ಓಂ.